Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಇಡೀ ಕರ್ನಾಟಕದ 11,500 ಅತಿಥಿ ಉಪನ್ಯಾಸಕರು ಅಲ್ಲಿ ಸಮಾಗಮಗೊಂಡು, ಸಿದ್ದಗಂಗಾ ಮಠದಿಂದ ಚಾಲನೆಗೊಂಡು ಅದು ವಿಧಾನಸೌಧ ತಲುಪುವವರೆಗೂ ನಮ್ಮ ಕಾಲ್ನಡಿಗೆ ಜಾಥಾ ಆರಂಭ ಆಗ್ತಾ ಇದೆ.
ಎಲ್ಲಿವರೆಗೂ ಹೋರಾಟ? ರಕ್ತವನ್ನು ಕೊಟ್ಟೆವು. ಎಲ್ಲಿವರೆಗೂ ಹೋರಾಟ?
ತುಮಕೂರಿನ ಸಿದ್ದಗಂಗಾ ಮಠದಿಂದ ನಾವು ಇಡೀ ಕರ್ನಾಟಕದ 11,500 ಅತಿಥಿ ಉಪನ್ಯಾಸಕರು ಅಲ್ಲಿ ಸಮಾಗಮಗೊಂಡು ಅಲ್ಲಿಂದ ನಾವು ಪಾದಯಾತ್ರೆಯನ್ನ ಹಮ್ಮಿಕೊಳ್ತಾ ಇದ್ದೀವಿ. ಈ ಪಾದಯಾತ್ರೆಯಲ್ಲಿ ಇಡೀ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರು ಭಾಗವಹಿಸ್ತಾರೆ. ಸಿದ್ದಗಂಗಾ ಮಠದಿಂದ ಚಾಲನೆಗೊಂಡು ಅದು ವಿಧಾನಸೌಧ ತಲುಪುವವರೆಗೂ ನಮ್ಮ ಕಾಲ್ನಡಿಗೆ ಜಾಥಾ ಆರಂಭ ಆಗ್ತಾ ಇದೆ. ಅದಾದ ನಂತರ ನಾವು ಸರ್ಕಾರ ಅದಕ್ಕೂ ಜಗ್ಲಿಲ್ಲ ಅಂದ್ರೆ ನಾವು ಅಮರಣಾಂತರ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಈ ಉಪವಾಸ ಸತ್ಯಾಗ್ರಹ ಆದ ನಂತರ ನಾವು ದಯಾಮರಣವನ್ನು ಕೋರಿ ರಾಷ್ಟ್ರಪತಿಗಳಿಗೆ ಪತ್ರ ಬರೆಯುವಂಥ ಜಾಥವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಹೀಗೆ ವಿಭಿನ್ನವಾದ ರೀತಿಯಲ್ಲಿ ನಾವು ಧರಣಿಯನ್ನು ಮಾಡ್ತಾ ಇದ್ದೀವಿ. ಸರ್ಕಾರ ನಮಗೆ ನಂಬಿಕೆ ಇದೆ, ಸರ್ಕಾರ ಅಲ್ಲಿವರೆಗೂ ಇರಿಸ್ಕೊಳ್ಳಲ್ಲ ನಮ್ಮನ್ನ, ನಮ್ಮ ಬೇಡಿಕೆಯನ್ನು ಈಡೇರಿಸುತ್ತೆ ಅನ್ನುವಂಥ ನಂಬಿಕೆಯಿಂದ ನಾವು ಈ ಧರಣಿಯನ್ನು ಮುಂದುವರಿಸ್ತಾ ಇದ್ದೀವಿ.